ಪುಕ್ಸಟ ಬಿರಿಯಾನಿ ಹೊಡೆಯಕ್ ಹೋಗಿದ್ದು ಮೊದಲ ಪ್ರಧಾನ ಮಂತ್ರಿ.
ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ.
ನೋಡಿ, ಇದು ಕರ್ದಿದ್ರ
ನೀವು ಹೋಗಿಲ್ವಾ?
ನೋಡಿ, ಇದಕ್ಕೆ
ನೀವು ಹೋಗಿಲ್ವಾ ಅಂತ ಕೇಳಿ.
ಅಲ್ಲ ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ, ಇವ್ರು ಪಾಕಿಸ್ತಾನ ಪರವಾಗಿ
ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ
ಅಧ್ಯಕ್ಷ
ಹೋಗ್ತಾರೆ.
ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ.
ನಾ
ಅಧ್ಯಕ್ಷ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಚೀನಾದ ಚಮಚಗಳು ಅಂತ ಹೇಳದ, ಚೀನಾದ ಚಮಚಗಳು ಅಂತ ಹೇಳದ, ಪಾಕಿಸ್ತಾನ ಏಜೆಂಟ್ಗಳು ಅಂತ ಹೇಳದ.
ಹೌದು,
ಹಾಗಾದ್ರೆ ಅದಕ್ಕೂ ಒಪ್ಕೊಳ್ಳಿ, ಚೀನಾದ ಚಮಚಗಳು ರಾಹುಲ್ ಗಾಂಧಿ, ಇವ್ರ ಪಾರ್ಟಿ ಚೀನಾ ಚಮಚಗಳು,
ನೋಡಿ ನೋಡ್ರಿ ಇವ್ರೇ ರೇ, ಈಗ
ಅವನ್ಯಾರ?
ಚೀನಾದ ಪಾಕಿಸ್ತಾನದ ಚಮಚಗಳು ಇವರು ಅಂತ ಅದನ್ನು ಒಪ್ಕೊಳ್ಳಿ.
ಪಿತ್ರೋಡ್ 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 ಪಿತ್ರೋಡ್.
ಹಾಗಾದ್ರೆ ನಾವ್ ಇದನ್ನು ಒಪ್ಕೋತೀವಿ, ಅದನ್ನು ಒಪ್ಕೊಳ್ಳಿ.
ಹಾ,
ಈ ಸದನದೊಳಗೆ
ಹೌದು, ಪಾಕಿಸ್ತಾನ ಮತ್ತು ಚೀನಾದ ಚಮಚಗಳು, ಏಜೆಂಟ್ಗಳು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಏಜೆಂಟ್ಗಳು.
ಚರ್ಚೆ ಮಾಡುವಾಗ ಬಾಸ್ ನೋಡಿ, ಇದು ಇದಕ್ಕೆಲ್ಲ ಸ್ಟ್ರೈಕ್ ಮಾಡೋದು ಒಳ್ಳೇದಲ್ಲ ರೀ.
ಕಾಂಗ್ರೆಸ್ ಅದನ್ನ ಒಪ್ಕೊಂಡಿದೆ ಹೇಳಿ, ಅದನ್ನು ಒಪ್ಕೊಳ್ಳಿ ಹಾಗಾದ್ರೆ.
ಇದೇನು ಇಲ್ಲ ಇಲ್ಲ, ಆ ತ ಆ ತರದ ಯಾವುದೇ
ಆ ಮತ್ತೆ
ಅಧ್ಯಕ್ಷರೇ,
ಲೋಪ ಆಗಿಲ್ಲ. ಲೋಪ ಇದ್ರೆ ನಾವ್ ಹೇಳ್ತಿದ್ವು.
ಆಗಿದೆ ಆಗಿದೆ ಆ
ಎಲ್ಲಾ ಕಡೆ ಹೋಗಿ ಭಾರತದ ಬಗ್ಗೆ
ಇಲ್ಲ ಇಲ್ಲ, ಅದು ಲೋಪ ಅಲ್ಲ ಅದು.
ಆಗಿದೆ.
ಬಂದಂಗೆ ಚೀನಾ ಜೊತೆಗೆ ಅಕ್ರಮವಾಗಿ ಒಪ್ಕೊಳ್ಳೋದು.
ನೀವು ತಿಳ್ಕೋಬೇಕು. ಇದಕ್ಕೆ ಸದನ ಹಾಳು ಮಾಡಬೇಡಿ.
ಪ್ರಾಣಿಗಳಿಗೆ ಸಹಾಯ ಮಾಡ್ಬೇಕು. ಇದೇನಿದು ಕರಿಲಾರ್ದೆ ಹೋಗಿದ್ರಲ್ಲ, ಏನಿದು ಸುನೀಲಣ್ಣ, ಏನಿದು ಕರಿಲಾರ್ದೆ ಪಾಕಿಸ್ತಾನಿಗೆ ಹೋದ ಮೊದಲನೇ ಪ್ರಧಾನ ಮಂತ್ರಿ. ಪುಕ್ಸಟ ಬಿರಿಯಾನಿ ಹೊಡೆಯಕ್ ಹೋಗಿದ್ದು ಮೊದಲನೇ ಪ್ರಧಾನ ಮಂತ್ರಿ.
ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ.
ನೋಡಿ, ಇದು ಕರ್ದಿದ್ರ
ಚೀನಾಗೆ
ನೀವು ಹೋಗಿಲ್ವಾ?
ನೋಡಿ, ಇದಕ್ಕೆ
ನೀವು ಹೋಗಿಲ್ವಾ ಅಂತ ಕೇಳಿ.
ಅಲ್ಲ ಅಲ್ಲ, ನಾವು ದೇಶದ ಪರವಾಗಿ ಹೋಗ್ತೀವಿ, ಇವ್ರು ಪಾಕಿಸ್ತಾನ ಪರವಾಗಿ
ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ
ಅಧ್ಯಕ್ಷ
ಹೋಗ್ತಾರೆ.
ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ.
ಅಧ್ಯಕ್ಷ
ನಾವು ದೇಶದ ಪರವಾಗಿ ಹೋಗಿದ್ದೀರಿ, ನೀವು ಪಾಕಿಸ್ತಾನ ಪರ ಹೋಗ್ತೀರಾ ನೀವು.
ಏನ್ ಅಧ್ಯಕ್ಷರೇ, ಪಾಕಿಸ್ತಾನ್ ಚಮಚಗಳ ನೀವು ಮತ್ತೆ ಕರೀಲಾರ್ದ ಪುಕ್ಸಟೆ ಹೋಗಿ ಬಿರಿಯಾನಿ ತಿನ್ಕೊಂಡು ಬರ್ತೀರಾ, ನಮ್ಗೆ ಹೇಳ್ತೀರಲ್ರಿ ದೇಶಭಕ್ತಿ ಪಾಠ?
ಆಯ್ತು ಸರ್.
ದೇಶಭಕ್ತಿ ಪಾಠ ನಮ್ಗೆ ಹೇಳ್ತೀರಾ?
ಪ್ರಧಾನಮಂತ್ರಿ ಹೋಗಿಲ್ಲ,
ಏನಿದೆ ಏನಿದೆ ತೋರಿಸಿ. ಯಾವಾಗ ಆಗಿದ್ದು ಹೇಳಿ, ಹೇಳಿ ಯಾವಾಗ ಆಗಿದ್ದು ಇದು ಹೇಳಿ.
ಅದಕ್ಕೆ ನಾಲ್ಕು ಪರ್ಸೆಂಟ್ ಕೊಟ್ಟಿರೋದು ಸಾಬರ್ಗೆ, ಸಾಬರ್ಗೆ ನಾಲ್ಕು.
I challenge you again.
ಹಾ,
ಹೇಳಿ, ಆಹ್ವಾನ ಇತ್ತ?
ಅದಕ್ಕೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿರೋದು.
ಆಹ್ವಾನ ಇಲ್ಲ ಅಂದ್ರೆ ದೇಶದ ಪ್ರಧಾನಮಂತ್ರಿ
ಪಾಕಿಸ್ತಾನ್ ಕಾ
ಏ
ಪಾಕಿಸ್ತಾನಿಗೆ ಹೋಗ್ತಾರೆ.
ಮೋದಿ ಕಾನ್. ಅದಕ್ಕೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್.
ಕೂರ ಕೂರ ಏ ನೋಡ್ರಿ, ನಾನು ಎದ್ ನಿಂತಿದ್ದೇನೆ ಅಲ್ಲ,
ನಾ ಹಾಗೆ
ಆಹ್ವಾನ ಇಲ್ಲ ಅಂದ್ರೆ
ನಾನು ಹೇಳ್ತೀನಿ ನೋಡಿ,
ಹಾ
ಪಾಕಿಸ್ತಾನಿಗೆ ಹೋಗ್ತಾರೆ, ನಮ್ಮ ಹತ್ರ ಮಾತಾಡ್ತಾರೆ.
ನಾವ್ ಎದ್ ನಿಂತ ಕೂತ್ಕೋಬೇಕು.
ಹಾ ಆಯ್ತು.
ಅಧ್ಯಕ್ಷರು ಎದ್ ನಿಂತಾಗ ಕೂತ್ಕೋಬೇಕು, ತಾವು ಅವರು ಕೂತ್ಕೋಬೇಕು.
ಅಲ್ಲ, ಆ ಕಡೆ ಹೇಳಿ, ಆ ಕಡೆ ಆ ಕಡೆ
ಹಾ,
ನೋಡ್ರಿ, ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು
ಅವ್ರಿಗೆ ಅಪ್ಲಿಕೇಬಲ್ ಇಲ್ಲ.
ಅಲ್ಲಿ ನೋಡಿ, गली गली में चोर है।
ಒಂದು ಪದನ ಅದು ಉಪಯೋಗಿಸಿದ್ದಾರೆ. ರೇ,
ಕ್ಯಾಶಪ್ನವರು.
ಒಂದ್ ನಿಮಿಷ. ಈಗ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆರ್ ಎಸ್ ಎಸ್ ನರು ಅಂತ ಹೇಳಿರ್ತಕ್ಕಂಥ ಪದ ಏನಿದೆ, ಅದು ಯಾವುದೇ ಕಾರಣದಿಂದ ನಿಮಗೆ ಬಿಜೆಪಿಗೆ ಧಕ್ಕೆ ಬರ್ತಕ್ಕಂಥದ್ದಲ್ಲ. ಅದು ನಿಮ್ಮ ರೇ ತಡ್ರಿ ಅಯ್ಯಶಿವನೇ ಅಲ್ಲ, ಯಾಕೆ ನಾವು ಎದ್ದ ರೂಲಿಂಗ್ ಕೊಡೋವರೆಗೆ ಎದ್ದು ಹೋಗ್ತಿರಲ್ಲ?
ನವರು ಗಲಭೆ ಮಾಡ್ತಾರೆ ಅಂತ ಹೇಳಿದ್ದು ಅದನ್ನ ವಿರೋಧ ಮಾಡ್ತಾ ಇರೋದು ಆರ್ ಎಸ್ ಎಸ್ ಅಲ್ಲ. ಆರ್ ಎಸ್ ಎಸ್ ಗಲಭೆ ಮಾಡ್ತಾರೆ ಅಂತ ಹೇಳಿರೋದು ಅವರು.
ನಾನ್ ನಾನ್ ತೀರ್ಪು ಕೊಡೋವರೆಗೂ ತಡ್ರಿ, ನಾನ್ ತೀರ್ಪು ಕೊಡೋವರೆಗೂ ತಡ್ರಿ.
ಒಳ್ಳೆ ಗೊತ್ತಾಯ್ತಾ? ನಾವು ಕಡತದಿಂದ ತೆಗೀರಿ ಅಂತ ಹೇಳಿಲ್ಲ, ಮುಖ್ಯಮಂತ್ರಿಗಳು ಆ ಮಾತನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿದ್ದು.
ಅಲ್ಲಲ್ಲ, ಯಾರು ಯಾವುದೋ ಅವ್ರ ವೈಯಕ್ತಿಕವಾದ್ದು, ನಾನು ತಗೊಳ್ಳಿ ಅಂತ ಹೇಳಕ್ ಆಗೋದಿಲ್ಲ.
ಕಡತದಿಂದ ಅಲ್ಲ, ಮುಖ್ಯಮಂತ್ರಿಗಳು ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇರೋದು. ನೀವು ಆರ್ ಎಸ್ ಎಸ್ ಅವ್ರು ಗಲಭೆ ಮಾಡ್ತಾರೆ ಅಂತಂದ್ರೆ ಅದನ್ನ ಕೇಳ್ಕೊಂಡು ಹೋಗ್ಲಿಕ್ಕೆ ಬಂದಿರೋದಲ್ಲ ಇಲ್ಲಿ ನಾವು.
ಅದು ಅವ್ರ ವೈಯಕ್ತಿಕ, ಅವ್ರ ವೈಯಕ್ತಿಕ ಅದು. ನಾನ್ ತಗೊಳ್ಳಿ ಅಂತ ಹೇಳಕ್ ಆಗಲ್ಲ, ನಾನ್ ತಗೊಳ್ಳಿ ಅಂತ ಹೇಳಕ್ ಆಗೋದಿಲ್ಲ, ಅದು ವೈಯಕ್ತಿಕ ಅವ್ರದ್ದು.
ಅದನ್ನ ಕೇಳ್ಕೊಂಡು ಹೋಗ್ಲಿಕ್ಕೆ ಅಲ್ಲ ಇಲ್ಲಿ ಬಂದಿರೋದು. ಆ ಮತ್ತೆ ಅದನ್ನ ಕೇಳ್ಕೊಂಡು ಹೋಗ್ಲಿಕ್ಕೆ ಬಂದಿಲ್ಲ ನಾವಿಲ್ಲಿ.
ಆರ್ ಎಸ್ ಎಸ್ ಪ್ರಮುಖರಿಗೆ,
ಆರ್ ಎಸ್ ಎಸ್ ಅವ್ರು ಏನ್ ಬೇಕಾದ್ರೆ ಮಾಡ್ತಾರೆ
ಅಲ್ಲ, ನಾನ್ ನಾನ್ ಹೇಳ್ ನಾನು
ಗುರೂಜಿಗೆ ಇಂದಿರಾ ಗಾಂಧಿ ಯಾಕೆ
ನಿಮ್ ತರ ಚೀನಾಕ್ ಹೋಗಿ ಪಾಕಿಸ್ತಾನಕ್ಕೆ ಹೋಗಿ ಭಾರತ ವಿರೋಧಿ ಚಟುವಟಿಕೆ ಮಾಡಿಲ್ಲ.
ಒಂದ್ ನೋಡ್ರಿ, ನಾನು ರೇ ನಾಯಕ್ರೆ, ಒಬ್ಬ ಅಧ್ಯಕ್ಷ ಎದ್ ನಿಂತಾಗ ಮಾತಾಡಬಾರ್ದು ಅಂತ ಕಾನೂನಲ್ಲಿ ಇಲ್ವಾ, ಓದಿಲ್ವೇನ್ರಿ?
ಹೌದು, ಈಗೇನ್ ಎತ್ತ ಎತ್ತ ಎತ್ತಾಕ್ತೀರ ನಮ್ಮನ್ನ ಆಚೆ?
ಮತ್ ಕೂತ್ಕೊಳ್ರಿ. ನಾನ್ ಎದ್ ನಿಂತ ನೀವು ಕೂತ್ಕೋಬೇಕು. ಯಾರು ಆಚೆ ಕಡೆಗೆ ಎತ್ತಾಕದಲ್ಲ, ಆಮೇಲೆ ಅದು ಕೂತ್ಕೊಳ್ಳಿ ಹೇಳ್ತೀನಿ.
ಇವಾಗೆ ಮಾಡಿ, ಏನ್ ಮಾಡ್ತೀರ ಮಾಡಿ.
ಹಾ, ಕಾನು ಅದ ಅದ ಮಾಡೋ ಅಂತ ಸಂದರ್ಭ ಬಂದಿಲ್ಲ, ಕೂತ್ಕೊಳ್ಳಿ. ಈಗ ನೋಡಿ, ಈ ಈ ಸದನ ಪ್ರಾರಂಭ ಆದ ಈ ಸಾರಿ ಸದನ ಸನ್ಮ ಅಧ್ಯಕ್ಷರೇ, ಸದನ ಬಹಳ ಕಾಲಕ್ಕೆ ಇದೇ ರೀತಿ ಗಲಾಟಿನಲ್ಲಿ ಮುಳುಗೋಗಿ ಯಾವುದೇ ಬಿಸ್ನೆಸ್ ಆಗಿಲ್ಲ.
ನೀವು ಬರೀ ಎದ್ದೆ ನಿಂತು ಮಾತಾಡ್ಬೇಡ್ರಿ, ಕುಂತ್ಕೊಂಡು ಮಾತಾಡ್ರಿ.
ಇವತ್ತು ಬಜೆಟ್ ಅಧಿವೇಶನ ಅಂತ ಕರೆದು ಇಪ್ಪತ್ತೆಂಟು ಇಲಾಖೆಗಳ ಚರ್ಚೆ ಕರೆದು ಬರೀ ಮಾತಾಡೋದಕ್ಕೆ ಒಬ್ರು ಇನ್ನೂ ಸಾಧ್ಯ ಆಗಿಲ್ಲ. ದಯವಿಟ್ಟು ಅವಕಾಶ ಮಾಡಿಕೊಡಿ. ಇದು ಅವರು ಉಪಯೋಗಿಸಿರ್ತಕ್ಕಂಥ ಪದ ಯಾವುದೇ ಕಾರಣದಿಂದಲೂ ಅದು ಅನ್ಪಾರ್ಲಿಮೆಂಟರಿ ಆಗಿದ್ರೆ ಹೇಳ್ಬೋದಾಯ್ತು, ರೂಲಿಂಗ್ ಕೊಡ್ಬೋದಾಯ್ತು.
ಮುಖ್ಯಮಂತ್ರಿಗಳು ಪ್ರಚೋದನೆ ಕೊಟ್ರೆ
ಇಲ್ಲ, ಆದ್ರಿಂದ ಯಾವುದೇ ಕಾರಣದಿಂದ ಮುಂದೆ ಬೇಡ. ದಯವಿಟ್ಟು ಇದನ್ನು ಕಂಟಿನ್ಯೂ ಮಾಡೋಣ. ಮುಖ್ಯಮಂತ್ರಿಗಳು ಉತ್ತರ ಹೇಳ್ತಾರೆ, ಸುಮ್ಮನೆ ಮುಖ್ಯ ಉತ್ತರ ಜಲ್ದಿ ಮುಗಿಸ್ತಾರೆ ಉತ್ತರನ, ಕೂತ್ಕೊಳ್ಳಿ.
ಯಾವುದೇ ಉದ್ದ ನೋಡಿ, ಅವರು ಆರ್ ಎಸ್ ಎಸ್ ಗಲಭೆ ಮಾಡ್ತಾರೆ ಅಂತ ಹೇಳಿರೋದು, ಗಲಭೆ ಆರ್ ಎಸ್ ಎಸ್ ಗಲಭೆ ಮಾಡಿಸ್ತಾರೆ ಅಂತ ಹೇಳಿರೋದು. ಆರ್ ಎಸ್ ಎಸ್ ಪದಕ್ಕೆಲ್ಲ ನಾವು ಸ್ಟ್ರೈ ಗಲಾಟೆ ಮಾಡ್ತಾ ಇರೋದು. ಆರ್ ಎಸ್ ಎಸ್ ಅವರು ಗಲಭೆ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ. ಏನು ಬಜೆಟ್ ಬುಕ್ ಅಲ್ಲಿ ಬಂದಿತ್ತ ಅದೇನ?
ಗಲಾಟೆನ ಯಾರು ಮಾಡ್ಸಲ್ಲ.
ರೇ
ಗವರ್ನರ್ ಭಾಷಣದಲ್ಲಿ ಬಂದಿತ್ತ ಆರ್ ಎಸ್ ಎಸ್ ಸುದ್ದಿ ಬಂದಿತ್ತ? ಇಲ್ಲ ನಾವೇನೋ ಪ್ರಸ್ತಾವ ಮಾಡಿದ್ರ?
ಅಲ್ಲಲ್ಲ, ಈಗ ನೀ ಭಾಷಣ ಮಾಡದ ಸಂದರ್ಭದಲ್ಲಿ ನೀವು ಅನೇಕ ಪದಗಳು ಉಪಯೋಗಿಸ್ತೀವಿ, ಉಪಯೋಗಿಸಿದ್ರಿ, ಎಲ್ಲರೂ ಉಪಯೋಗಿಸ್ತಾರೆ.
ಏನು ಹೇಳಿಲ್ಲ ನಾವು, ನಾವೇನು ಹೇಳಿಲ್ಲ. ಈ ಸರ್ಕಾರ ಸದನ ನಡಿಬಾರ್ದು, ಸದನ ನಡಿಬಾರ್ದು ಅನ್ನೋ ದುರುದ್ದೇಶ ಇಟ್ಕೊಂಡೇ ಈ ತರ ಎಲ್ಲ ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಿ.
ಆಡಳಿತ ಪಕ್ಷ ವಿರೋ ವಿರೋಧ ಪಕ್ಷದ ಮಧ್ಯದಲ್ಲಿ ಇದು ಉಂಟಾಗ್ತಕ್ಕಂಥದ್ದೇ.
ಏನ್ ಅವ್ರ ಭಾಷಣದಲ್ಲಿ ಏನಾನ ಐತಾ? ಅವ್ರ ಭಾಷಣದಲ್ಲಿ ಏನಾನ ಕೇಳೋದೇನಾನ ಐತಾ?
ಆದ್ರೆ ಈ ಸಂಜೆ ಅದಕ್ಕೆ ದಂಡಿ ಮಾಡ್ಕೊಂಡ್ ಕೂತ್ಕೊಳ್ಳೋದು, ಧಿಕ್ಕಾರ ಕೊಟ್ಕೊಂಡ್ ಕೂತ್ಕೊಳ್ಳೋದು, ಈ ತರ
ಸುಮ್ಮನೆ ಮನ್ಸಿಗೆ ಬಂದಂಗ ಮಾತಾಡಿ ಸುಮಾರು ನಾಲ್ಕೈದು ಗಂಟೆ ಮಾತಾಡಿದ್ದಾರೆ. ಯಾರನ್ನ ಮಾತಾಡಿದಾರ?
ವಿರೋಧ ಪಕ್ಷದ ನಾಯಕರು ಮಾತಾಡಿದಾಗ
ವೇಸ್ಟ್ ಮಾಡಿದ್ರೆ ಏನ್ ಮಾಡ್ಬೇಕು?
ಯಾರನ್ನ ಮಾತಾಡಿದಾರ ಇಷ್ಟೊತ್ತು?
ಶೂನ್ಯ, ಸಬ್ಜೆಕ್ಟೇ ಇರಲಿಲ್ಲ.
ಅದರಿಂದ ನೋಡಿ ಅಧ್ಯಕ್ಷರೇ, ಇದು ಇಲ್ಲಿಲ್ಲದೆ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ, ಇಲ್ಲಿಲ್ಲದೆ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಮಾಡಿರೋದು ತಪ್ಪು.
ವಿರೋಧ ಪಕ್ಷದ ನಾಯಕರು ಮಾತಾಡಿದಾಗ ಅಡಗೋಲಜ್ಜಿ ಕತೆ ಇತ್ತು. ಅಡಗೋಲಜ್ಜಿ ಕತೆ ಕೇಳ್ಕೊಂಡು ನಾವು ಕೂತಿದ್ವಿ. ಬರೀ ಟೀಕೆ ಮಾಡೋದಕ್ಕೆ ಸಬ್ಜೆಕ್ಟ್ ಇಲ್ದೇನೆ ಹಾರಾಟ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ.
ಅದನ್ನ ವಾಪಸ್ ಪಡಿಬೇಕು, ಅದನ್ನ ಪಡಿಬೇಕು. ಇದನ್ನ ನಾವು ಆಗ್ರಹ ಮಾಡ್ತಾ ಇದ್ದೀರಿ ಇದನ್ನ.
ಬನ್ನಿ, ವಿಷಯಾಧಾರಿತವಾಗಿ ಚರ್ಚೆಗೆ ಬನ್ನಿ, ಮಾತಾಡೋಣ.
ನಿಮ್ಮ ಎಲ್ಲಾ ಚರ್ಚೆಗಳಿಗೂ ನಾವು ರೆಡಿ ಇದ್ದೇವೆ. ನೀವೆಲ್ಲಾ ಚರ್ಚೆ ಮಾಡಿದ್ರು ನಾವು ರೆಡಿ ಇದೀವಿ ಅಣ್ಣ.
ಅಲ್ಲ ರೀ ಅಧ್ಯಕ್ಷ
ನಿನ್ನ ಹಣೆ ಬರ ಬೆಂಕಿ ಹಚ್ಚದೆ ಯಾಕೆ ಕುತ್ಕೊಳ್ಳಪ್ಪ? ಬೆಂಕಿ ಹಚ್ಚೋದ್ ಬಿಟ್ರೆ ಇನ್ನೇನಿಲ್ಲ ಈ ಮಂಗಳೂರಿನವರಿಗೆ.
ಅಧ್ಯಕ್ಷರೇ ಗುರೂಜಿ ಆರ್ ಎಸ್ ಎಸ್ ಪ್ರಮುಖರಿಗೆ ಇಂದಿರಾ ಗಾಂಧಿ ಯಾಕೆ ಲೋಕಸಭೆಯಲ್ಲಿ ಶ್ರದ್ಧಾಂಜಲಿ ಕೊಟ್ರು?
ಅದು
ಅಧ್ಯಕ್ಷರೇ,
ರೇ ಇವೆ ರೇ ಈ ಈ ಈ ರಾಜ್ಯದ ಜನ ಇವೆಲ್ಲಾನು ಮಾತಾಡಕ ಇಲ್ಲಿ ಕಳ್ಸಿರೋದು?
ಚೈನಾ ಕೊಟ್ಟವರು, ಆ ಇವರೆಲ್ಲರೂ ಕಾಂಗ್ರೆಸ್ನವ್ರ. ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದವರು
ಮುಖ್ಯಮಂತ್ರಿಗಳ ಮಾತಾಡಕ್ ಬಿಡಿ,
ಈ ಭಾಷಣ ಮಾಡಕ್ಕೇನ್ರಿ ಇಲ್ಲಿ ಕಳ್ಸಿರೋದು?
ಪಾಕಿಸ್ತಾನ ಕಾಂಗ್ರೆಸ್ನವರು.
ಜನ
ಮುಖ್ಯಮಂತ್ರಿಗಳನ್ನ ಮಾತಾಡಕ್.
ಅಂಬೇಡ್ಕರ್ ಅವ್ರಿಗೆ ಎಲೆಕ್ಷನ್ ದಲ್ಲಿ ಸೋಲಿಸಿದವರು ಪಾಕಿಸ್ತಾನದವರು.
ನೋಡ್ತಾವ್ರೆ ನಾವೇನ್ ಮಾಡ್ತಾ ಇದೀವಿ ಅಂತವ. ಸರಿಯಾಗಿ ಗೌರವಯುತವಾಗಿ
ಅಧ್ಯಕ್ಷರೇ,
ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಮಾಡಿದವರು, ಭಾರತ ರತ್ನ ಕೊಡದವರು
ಸದನ ನಡ್ಸಕ್ ಅವಕಾಶ ಕೊಡಿ,
ಅಧ್ಯಕ್ಷರೇ, ಇವ್ರಿಗೆ ಬೆಳಿಗ್ಗೆ
ಪಾಕಿಸ್ತಾನ ಕಾಂಗ್ರೆಸ್ನವರು. ಇವನ್ನೆಲ್ಲ ಸೇರಿಸ್ರಿ,
ಸದನ ನಡೆಸಕ್ ಅವಕಾಶ ಕೊಡಿ.
ಮುಖ್ಯಮಂತ್ರಿಗಳು ಹೇಳೋದು ಬೇರೆ ಏನೂ ಇಲ್ಲ.
ಕಡತದಲ್ಲಿ ಸೇರಿಸ್ರಿ ಅವನ್ನೆಲ್ಲ.
ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಅರ್ಧ ಹಾಕಿರೋದು, ಸುಟ್ಟಾಕಿರೋದು ಸತ್ಯ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ, ಇದನ್ನ ಬಿಡಿ, ಕೈ ಬಿಡಿ.
ಅದರ ಪ್ರತಿಪಾದಕರು ಇವರು ಆರ್ ಎಸ್ ಎಸ್ ಅವರು,
ಕಾಂಗ್ರೆಸ್ನ ನಾಯಕರಿಗೆ
ಅವ್ರು ಉತ್ತರ ಪ್ರಾರಂಭ ಮಾಡ್ತಾರೆ.
ಮನುವಾದಿಗಳು ಆರ್ ಎಸ್ ಎಸ್ ಅವರು,
ಲೋಕಸಭೆಯಲ್ಲಿ ಆರ್ ಎಸ್ ಎಸ್ ಪ್ರಮುಖರಿಗೆ ಯಾಕೆ
ಸರ್ ಮಾಡಿ, ಸರ್ ಹಾ
ಮನುವಾದಿಗಳು ಅಂತಂದ್ರೆ ಅಂಬೇಡ್ಕರ್
ಶ್ರದ್ಧಾಂಜಲಿ ಕೊಟ್ಟರು
ಮಾಡಿ, ನೀವು ಪ್ರಾರಂಭ ಮಾಡಿ,
ವಿರೋಧಿಗಳು, R S S
ಹೇಳಿ ಅವರು. R S S
ಉತ್ತರ
ಅವರು ಸಂವಿಧಾನ
ಪ್ರಮುಖರು
ಪ್ರಾರಂಭ ಮಾಡ್ತಾರೆ, ಇರಿ ಸ್ವಲ್ಪ.
ವಿರೋಧಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಗಳು ಇವರು.
ಗುರೂಜಿ ಅವರಿಗೆ, ಗೋಲ್ವಾಲ್ಕರ್ ಅವರಿಗೆ ಯಾಕೆ ಶ್ರದ್ಧಾಂಜಲಿ ಕೊಟ್ಟರು ಹೇಳಿ ಅವರು.
ರೇ ಇವ್ರೇ ಬೇಡ ಬಿಡ್ರಿ, ಜನ ಬೇಜಾರ್ ಮಾಡ್ಕೊತಾರೆ.
ಇವ್ರಿಗೆ ನಮ್ಮ ಸಂವಿಧಾನದ ಪರವಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕ ಹಕ್ಕೇ ಇಲ್ಲ.
ಅಲ್ಲೆಲ್ಲ ಆನ್ಲೈನ್ ಹೋಗ್ತಾ ಇದೆ, ಇಡೀ ರಾಜ್ಯದ ಜನ ನೋಡ್ತಾವ್ರೆ. ಈ ಕಿತಾಪತಿ ಎಷ್ಟ್ ದಿವಸ ನೋಡ್ತಾರ್ರಿ? ಬೇಡ
ಅಧ್ಯಕ್ಷರೇ,
ಇವರು ಬರೀ ಪ್ರಚೋದನೆ ಮಾಡೋದು.
ಬಿಟ್ಬಿಡ್ರಿ, ಸದನ ನಡೀಲಿ ಬಿಡ್ರಿ,
ಯಾರ್ ಬೇಡ ಅಂದ್ರು?
ನಮ್ಮ ಮುಖ್ಯಮಂತ್ರಿಗಳು ಹೇಳಿದಂತ ಮಾತು
ಸದನ ನಡೀಲಿ ಬಿಡ್ರಿ.
ಸದನ ನಾವ್ಯಾರು ಸದನ ನಡೆಯಕ್ಕೆ ಗಲಾಟೆ ಮಾಡಿಲ್ಲ, ಮಾಡ್ತಾ ಇರೋರೇ ಮುಖ್ಯಮಂತ್ರಿಗಳು
ಅಕ್ಷರಶಃ ಸತ್ಯ. ಬರೀ ಗಲಭೆ ಮಾಡಕ್ ಮಾತ್ರ ಇರೋದು ಇವರು.
ಏನಿಲ್ಲ, ಅದು ಒಂದೊಂದು ಪದ ಬರ್ತವೆ, ಆ ಬಂದದ್ಕೆನೆ ನೀವು ಸ್ಟ್ರೈಕ್ ಮಾಡ್ಕೊಂಡ್ ಕೂತ್ಕೊಳ್ಳೋದಲ್ಲ.
ಅವರೇ. ಆ ನಿಮ್ ಬಗ್ಗೆ ಏನಾನ ಮಾತಾಡಿದ್ರೆ ಹೆಂಗೆ
ಇದ ಅಲ್ಲ,
ರೇ, ನೀವ್ ಏನನ್ನ ಮಾತಾಡ್ರಿ,
ಎದೊಳ್ತೀರಾ ನೀವು?
ನಾವು ಯಾರ
ಕುತ್ಕೊಳ್ರಿ ಮೂರ್
ಆ
ಬಗ್ಗೆನೂ ನಾವು ಇದ್ದು
ಗಂಟೆ
ನಿಮ್ ಬಗ್ಗೆ ಏನ್ ಮಾತಾಡಲ್ವಾ?
ಕಾನೂನು ಕೇಳ್ತೀವಿ.
ಕುತ್ಕೊಳ್ರಿ ವಿರೋಧ ಪಕ್ಷದ ನಾಯಕರೇ.
ಹಾ
ಹಾ,
ಆ
ಮುಖ್ಯಮಂತ್ರಿಗಳು ಆ ಮಾತನ್ನ ಹಿಂದೆ ಪಡಿಬೇಕು.
ಏ ಕುತ್ಕೊಳ್ಳಪ್ಪ ಸುಮ್ನೆ.
ಈಗ ಮುಖ್ಯಮಂತ್ರಿಗಳನ್ನ ಇದನ್ನ ಪಡೆಯೋದು
ಅವ್ರಿಗೆ
ಉತ್ತರ ಕೇಳಕ್ ಬಯಸ್ತಾ ಇದ್ದೀವಿ.
ಬಿಡೋದು ಅವರ ವಿವೇಚನೆ ಬಿಟ್ಟಿದ್ದು.
ಸದನ
ಸದನ ನಡೆಯಕ್ಕೆ ಅವಕಾಶ ಕೊಡಿ,
ಮುಖ್ಯಮಂತ್ರಿಗಳ ಉತ್ತರ ಕೇಳಕ್ ನಾವು ಬಯಸ್ತಾ ಇದ್ದೀವಿ.
ಸದನ ನಡಿಬೇಕು ಅಂದ್ರೆ ಅವರು
ಅವರು ಉತ್ತರ ಕೊಡ್ತಾರೆ. ದಯವಿಟ್ಟು ಉತ್ತರ ಕೊಡಕ್ ಪ್ರಾರಂಭ ಮಾಡ್ಲಿ.
ಮುಖ್ಯಮಂತ್ರಿಗಳ ಉತ್ತರ ಬಯಸ್ತಾ ಇದ್ದೀವಿ.
ಅವ್ರು ಏನ್ ಹೇಳ್ತಾರೆ ಕೇಳೋಣ, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ.
ಆ ಮಾತನ್ನ ಹಿಂದೆ ಪಡೀಲಿ ಅಂತ ಕೇಳಿ.
ಆಯ್ತು ಕೂತ್ಕೊಳ್ಳಿ, ನೋಡೋಣ. ಅವ್ರ ಅವ್ರು ಉತ್ತರ ಹೇಳ್ತಾರೆ, ಕೂತ್ಕೊಳ್ಳಿ.
ರೂಲಿಂಗ್ ನೀವು ಕೊಡಬೇಕು, ರೂಲಿಂಗ್ ನೀವು ಕೊಡಬೇಕು.
ರೂಲಿಂಗ್ ಅದಕ್ಕೆಲ್ಲ ಕೊಡಕ್ಕಾಗಲ್ಲ, ವೈಯಕ್ತಿಕ ಅದಕ್ಕೆಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಲೋಕಸಭೆಯಲ್ಲಿ ಇಂದಿರಾ ಗಾಂಧೀಜಿ ಪ್ರಧಾನಮಂತ್ರಿ ಇರುವಾಗ ಯಾಕೆ ಆರ್ ಎಸ್ ಎಸ್ ನವರಿಗೆ ಶ್ರದ್ಧಾಂಜಲಿ ಕೊಟ್ಟರು ಕೇಳಿ.
ಸ್ವಲ್ಪ ಅಧ್ಯಕ್ಷರಾಗದೇ ಇದ್ರು, ಕಾಯಂ ಅಧ್ಯಕ್ಷರಾಗದೇ ಇದ್ರು ಸ್ವಲ್ಪ ಕಾನೂನು ತಿಳ್ಕೊಂಡಿದ್ದೀನಿ. ಹಂಗೆಲ್ಲ ಹೋಗಿ ಕೊಡಕ್ಕಾಗೋದಿಲ್ಲ. ನಾವು ಒಬ್ರು ವೈಯಕ್ತಿಕವಾಗಿ ಮಾತಾಡಿದ್ಕೆಲ್ಲ ರೂಲಿಂಗ್ ಕೊಡಕ್ಕಾಗಲ್ಲ ನಾನು.
ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ನಾನು ಯಾವುದನ್ನೇ ಅಸಂಸದೀಯ ಪದವನ್ನು ಉಪಯೋಗಿಸಿಲ್ಲ. ನಾನು ಅಸಂಸದೀಯ ಪದವನ್ನು ಉಪಯೋಗಿಸಿದ್ರೆ ಅದನ್ನ ಕಡತದಿಂದ ತೆಗಿಬೋದಾಗಿದೆ.
ಸರ್, ಅವ್ರು ಆರೋಪ ಮಾಡಿದ್ದೀರಿ ಸರ್ ನೀವು.
ಏ ಇರ್ರಿ ಕೋರ್ರೆ, ಏ ಸಂಜೆ ಅದನ್ನೇ ಮಾತಾಡ್ಬೇಡಿ.
ಕುತ್ಕೊಳ್ರಿ ಕುತ್ಕೊಳ್ರಿ ಕುತ್ಕೊಳ್ರಿ.
ಏನ್ ಮಾತಾಡ್ತೀರ ನೀವು?
ಮಾತಾಡ್ತೀಯ?
ಏ, ನೀನ್ ಮಾತಾಡಕ್ ಯಾರಿಗೆ ಮಾತಾಡ್ತೀಯ?
ಆ ಏನ್ ಮಾತಾಡ್
ಏ, ನೀನ್ ಗೂಂಡ ಇಲ್ಲ ನೀನು? ನಿನ್ಗೆ ಯೋಗ್ಯತೆ ಇಲ್ಲ ನಿನ್ಗೆ. ಏನ್ ಮಾತಾಡ್ತೀಯ ನೀನು?
ಏ ಗುಂಡಾಗಿರಿ ಗುಂಡಾಗಿರಿ ಮಾಡ್ತೀಯನೋ?
ನಿಮ್ಮ ಅಪ್ಪನ ಹತ್ರ ನಮಗೂ ಇದೆ ತಾಕತ್ತು. ಯಾರು
ಏ ಗುಂಡಾಗಿರಿ
ಏ
ಯಾವ
ಮಾಡ್ಬೇಡ ಇಲ್ಲೆಲ್ಲ.
ಅವ್ರ
ನಿಮ್ಗೆ?
ಇದು ಬಹಳ ಅತಿ ಆಯ್ತು
ಆರೋಪ
ಮೊದಲು ಸಂಸದೆ
ಮಾನ್ಯ ಅಧ್ಯಕ್ಷರೇ.
ಹೌದು ಹೌದು, ನೋಡಿ,
ಆರೋಪ ಆರೋಪ ಮಾಡಿರೋದು ಅವರು.
ಸಂಸದೆ ನಡಕತ್ಕೊಂಬಪ್ಪ ಮೊದಲು.
ಇದು ಒಳ್ಳೇದಲ್ಲ, ಪ್ರಜಾಪ್ರಭುತ್ವದಲ್ಲಿ ಇದು ಒಳ್ಳೇದಲ್ಲ.
ನಿಮ್ ಪಕ್ಷಕ್ಕೆ ಗೊತ್ತಿಲ್ಲ ಸಂಸ್ಕೃತಿ ನಿನ್ಗೆ.
ಎಲ್ಲರಿಗೂ ಹೇಳ್ತೀನಿ ನಾನು, ಒಳ್ಳೇದಲ್ಲ.
ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಏನ್ ಮಾತಾಡ್ತೀಯ ನೀನು?
ಆರೋಪ
ಈ ತರ ಸದನ ಹಾಳು ಮಾಡಿ ಸಾರ್ವಜನಿಕರ ಹಣನ ತುಂಬಾ ವ್ಯಯ ಮಾಡತಕ್ಕಂಥದ್ದು
ತಿರ್ಗೇನು ಏನೇನೋ ಮಾತಾಡ್ತೀಯಲ್ಲ ಗುಂಡಾಗಿರಿನ,
ಅದನ್ನ ಅವ್ರಿಗೆ ಹೇಳ್ರಿ, ಮುಖ್ಯಮಂತ್ರಿಗಳಿಗೆ ಹೇಳಿ.
ಒಳ್ಳೇದಲ್ಲ. ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹಣ ವ್ಯಯ ಆಗುತ್ತೆ.
ಏನಂತ ತಿಳ್ಕೊಂಡಿದ್ದೀಯ ನೀನು?
ಇಲ್ಲಿ ಬಂದು ನಾವು ಕಿತ್ತಾಡಕ ಹಣ ಖರ್ಚು ಮಾಡೋದು ಸಾರ್ವಜನಿಕರದ ಸಾರ್ವಜನಿಕರ ಹಣ ಇದು.
ಮೊದ್ಲು ಸಂಸದೀಯ ನಡೆನ ಕತ್ಕೊಂಬ. ಏ ವಿರೋಧ ಪಕ್ಷ ನಾಯಕರೇ, ಸಂಸದೀಯ ನಡೆ ಹಾಕೊಟ್ರಿ ಮೊದಲು.
ಹಣ ದುಂದುವೆಚ್ಚ ಮಾಡಕ್ ಬಂದಿಲ್ಲ ಇಲ್ಲಿ.
ಸಂಸದೀಯ ನಡೆ ಅಂದ್ರೆ ಏನಂತ ಹೇಳ್ಕೊಂಬ.
ಬಂದಿರೋದು ಅವರಿಗೆ ನ್ಯಾಯ ಒದಗಿಸ್ಕೊಡಕ್ಕೆ ಈ ರಾಜ್ಯದ
ಅವ್ರ ರೇ
ನಿಮಗೆ ಗೊತ್ತಿಲ್ಲ ನಿನಗೆ.
ಜನತೆ.
ಬರೀ ನಿನಗೆ ಚದ್ರಡಿ ಅವನು, ಚದ್ರಡಿ ಅವನು ನೀನು, ನಿನ್ಗೇನ್ ಗೊತ್ತು ಸಂವಿಧಾನ ಅಂದ್ರೆ ಏನ್ ಗೊತ್ತು ನಿನ್ಗೆ?
ರೇ ವೈಯಕ್ತಿಕವಾಗಿ ಬಿಡ್ರಿ. ವೈಯ ಏ ನೀವು ಕೂತ್ಕೊಳ್ರಪ್ಪ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಹೇಳ್ತೀನಿ.
ನಿನಗೆ ಎ ಬಿ ಸಿ ಡಿ ಗೊತ್ತಿಲ್ಲ. ನೀನೊಬ್ಬ ಮುಟ್ಟಾಳ, ನಿನ್ಗೇನ್ ಗೊತ್ತು?
ಏ ನೀವು ಕೂತ್ಕೊಳ್ರಿ ಹೇಳ್ತೀನಿ.
ನಿನ್ಗೇನು ಗೊತ್ತಿಲ್ಲ. ನೀವೆಲ್ಲ ಬರೀ ಪಂಚಂದವರು, ನಿಂಗೇನ್ ಗೊತ್ತು ಅದು?
ರೇ ಇವ್ರೇ ಸ್ವಲ್ಪ ದಯವಿಟ್ಟು ಕೂತ್ಕೊಳ್ಳಿ
ರೇ, ಸಂವಿಧಾನದ ಬಗ್ಗೆ ಸಂಸದೀಯ ನಡೆ ಕತ್ಕೊ ಮೊದ್ಲು.
ಸಚಿವ್ರೆ.
ಏ ಮುಖ್ಯಮಂತ್ರಿ ಮಾತಾಡ್ತಿರ್ಬೇಕಾದ್ರೆ ಮುಖ್ಯಮಂತ್ರಿಗೆ ಆವಾಜ್ ಆಗ್ತೀಯಾ?
ರೇ ಈಗ ಕೂರ್ರಿ ಹೇಳ್ತೀನಿ.
ಮುಖ್ಯಮಂತ್ರಿಗೆ ಆವಾಜ್ ಆಗ್ತೇನೆ? ಏನ್ ಮಾತಾಡ್ತೀಯ ನೀವು? ಮುಖ್ಯಮಂತ್ರಿಗೆ ಆವಾಜ್ ಆಗ್ತೀಯಾ? ಓಡಲ್ಲ, ನಿಮಗೆ ನ್ಯಾಯವಾಗಿ ನಡವಳಿಕೆ ಗೊತ್ತಿಲ್ಲ. ಮುಖ್ಯಮಂತ್ರಿ ಏ ಮುಖ್ಯಮಂತ್ರಿ ಮೊದಲು ಗೌರವ ಕೊಡ್ರಿ.
ರೇ ಇವ್ರೇ ಇಲ್ಲೇನು ಹೊಡೆದಾಡಕ್ ಬಂದಿದ್ದೀರೇನ್ರಿ?
ಏನೋ ತಿಳ್ಕೊಂಡಿದ್ಯಾ? ಏ ನಿನ್ನಂತ ಬಹಳ ನೋಡಿದ್ರಿ, ಯಾವ್ದು ಯಾತಕ್ಕೆ ನೀನು ಕಸಕ್ಕೂ ಆಗಲ್ಲ ನೀನು.
ಅಲ್ಲ ಇಲ್ಲಿ ಹೊಡೆದಾಡಕ್ ಬಂದಿದ್ದೀರಾ ರೇ ಬಸವರಾಜ್ ಅವ್ರೆ?
ಬಸವರಾಜ್ ಹೌದೌದು.
ಇಲ್ಲೇನ್ ಹೊಡೆದಾಡಕ್ ಬಂದಿದ್ದೀರೇನ್ರಿ?
ನೋಡಿ, ಯಾವ್ದೋ ಒಂದ್ ಸಂಸ್ಥೆಗೆ ಕಳಂಕ ತರುವಂತ ಕೆಲಸವನ್ನ
ತಲೆಯಲ್ಲಿ ಏನು ಇಲ್ಲ ನಿಂತಾವು, ಬರೀ ಲದ್ದಿ ಲದ್ದಿ ಇರೋದು ಮಾತ್ರ. ಏ ನಡೆಯ
ನೋಡ್ರಿ, ಇದು ರಾಜಕೀಯದಲ್ಲಿ
ಮುಖ್ಯಮಂತ್ರಿ ಮಾಡಬಾರ್ದು. ಕಳಂಕ ತರುವಂತ ಕೆಲಸವನ್ನ
ಗುಂಡಾಗಿರಿ ಮಾಡ್ತೀಯ ಏನ್ ನಿನ್ಗೆ
ರಾಜಕೀಯದಲ್ಲಿ ಇವೆಲ್ಲ ಸರ್ವೇ ಸಾಮಾನ್ಯ.
ಮುಖ್ಯಮಂತ್ರಿ ಮಾಡಬಾರ್ದು.
ತಾಕತ್ತಿನ ಬಲ ನೋಡ್ತೀನಿ.
ಹಾ
ನಾವು ಅವರ ಇದ್ರ ಬಗ್ಗೆ ಮಾತಾಡಿದ್ರೆ ಬಿಟ್ಬಿಡ್ತಾರ?
ಏನ್ ತಿಳ್ಕೊಂತೀಯ ನೀನು?
ರೇ ಏ ರೇ ಮಾಧವ್
ಯಾರ ಹತ್ರ ಆಡ್ತೀಯ ನೀನು? ಏನ್ ಮಾತಾಡೋದು? ಗುಂಡ ಇಲ್ಲ ನೀನು, ನೀನ್ ಗುಂಡನ ನೀನು? ನೀನಲ್ಲ, ನಿಮ್ಮ ಅಪ್ಪನಿಗೂ ಹೇಳ್ತೀನಿ. ಏನಲ್ಲ ಮುಖ್ಯಮಂತ್ರಿ ಮಾತಾಡೋದು ನಿನ್ನೂ ಬಿಡಲ್ಲ. ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತೀಯ?
ರೇ
ಏನ್ ಮಾತಾಡ್ತೀಯ ಮುಖ್ಯಮಂತ್ರಿಗೆ?
ಏ ಅವ ಏನ
ಏನ್ ಗುಂಡ ನೀವು?
ರೇ ರೇ ಅಶೋಕಣ್ಣ ನಿಲ್ಸಪ್ಪ,
ಹೆಂಗ್ ಮಾತಾಡ್ತೀಯ ಮುಖ್ಯಮಂತ್ರಿಗಳ ಬಗ್ಗೆ? ಏ ನಮ್ಮ ಮುಖ್ಯಮಂತ್ರಿ ಅವರು ಬಹುಮತದ ಮುಖ್ಯಮಂತ್ರಿ, ಏನಂತ ತಿಳ್ಕೊಂಡಿದ್ದೆ ನೀನು?
ಕೋರ್ಸು ಮುಂದಾಳೆ ರೇ
ಓಹೋ, ಏನೋ ಪಾಳಗಾರಿಕೆ ತೋರ್ಸಕ್ ಬಂದಿರ ಇಲ್ಲಿ.
ಸುಮ್ಮನೆ ಮಾತಾಡ್ಲಿ, ಸುಮ್ಮನೆ ಇರಪ್ಪ.
ಮುಖ್ಯಮಂತ್ರಿಗಳು ಮಾತಾಡ್ತಾ ಇದ್ರೆ ಮಾಧ್ಯಮದಲ್ಲಿ ಇದು ಮಾಡೋದು.
ಆಗ್ಲಿ,
ಇಲ್ಲಿ ಯಾರು ಎದುರಕ್ ಬಂದಿಲ್ಲ. ಇಲ್ಲಿ ನಿಮ್ ಕೋಟು ಬೆದರಿಕೆಗೆ ಎದುರವ್ರು ಯಾರು ಇಲ್ಲ ಇಲ್ಲಿ.
ಅಶೋಕಣ್ಣ, ನಿಮ್ಮನ್ ಮರ್ಯಾದೆ ಕೊಟ್ಟು ಮಾತಾಡಲ್ವಾ?
ಸಂಸದೀಯ ನಡೆಗಳು ಮೊದಲು ಕಲ್ತ್ಕೊಂಡು ಮಾತಾಡ್ರಿ, ಏನ್
ಏಕವಚನ ಮಾತಾಡ್ಬೋದಾ?
ರೇ ಕೂರ್ರಿ ಅತ್ತೆಗೆ.
ಬೇಕಾದ್ರೂ ಮಾತಾಡ.
ಏ ಅವೇನಿಲ್ಲ ಅವನ
ಏನ್ ಏಕವಚನ ಮಾತಾಡ್ಬಿಟ್ರೆ ಸುಮ್ಮನೆ ಇದ್ಬಿಡ್ತಾರಾ?
ರೇ ಏ ಬಸವರಾಜಣ್ಣ ಕೂತ್ಕೊಳ್ಳಿ.
ಎದುರ್ಸಕ್ ಬರ್ಬೇಡ್ರಿ ಯಾರು ಇಲ್ಲಿ, ಎದುರ್ಸಕ್ ಬರ್ಬೇಡ್ರಿ.
ಏ ರೇ ಕೂತ್ಕೊಳ್ರಿ.
ಯಾರು ಎದುರೋರು ಯಾರು ಇಲ್ಲ ಇಲ್ಲಿ, ಯಾರು ಎದುರೋರು ಯಾರು ಇಲ್ಲ ಇಲ್ಲಿ.
ಏ ನರೇಂದ್ರ ಸ್ವಾಮಿ ರೇ,
ಯಾರು ಇವರು ರಾಷ್ಟ್ರಪತಿ ಆಗಿದ್ರಲ್ಲ ಇವರು,
ಮುಖ್ಯಮಂತ್ರಿ ಮಾತಾಡ್ಲಿ ಸುಮ್ಕಿರಿ, ಮುಖ್ಯಮಂತ್ರಿಗಳು ಮಾತಾಡ್ಲಿ.
ಮಾತಾಡೋದು ರೆಸ್ಪೆಕ್ಟ್ ಆಗಿ ಮಾತಾಡ್ಬೇಕು ಅಧ್ಯಕ್ಷ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ.
ಆಯ್ತು, ನೀವು ಹೇಳ್ರಿ. ರೀ
ಜಿಂದಾಬಾದ್ ಜಿಂದಾ
ಕೈ ತೋರ್ಸ್ಕೊಂಡು ವಾರ್ನಿಂಗ್ ಕೊಟ್ಟು ಮಾತಾಡಿದ್ರೆ
ನಾಯಕ್ರೆ, ವಿರೋಧ ಪಕ್ಷದ ನಾಯಕ್ರೆ, ದಯಮಾಡಿ ಹೇಳಿ ನಿಮ್ಮ ನಿಮ್ಮ ಸದಸ್ಯರುಗಳಿಗೆ
ಜಿಂದಾಬಾದ್ ಜಿಂದಾಬಾದ್
ವಾರ್ನಿಂಗ್ ಕೊಟ್ಟೆಲ್ಲ ಮಾತಾಡಂಗಿಲ್ಲ.
ಕೂರಕ್ಕೆ.
ಜಿಂದಾಬಾದ್ ಜಿಂದಾಬಾದ್
ನೋಡ್ರಿ ಇವ್ರೇ,
ಹಾ, ಸ್ಟಾರ್ಟ್ ಆಯ್ತು, ಮಾಡ್ರಿ.
ಜಿಂದಾಬಾದ್ ಜಿಂದಾಬಾದ್
ಆಚೆ ಕಡೆ ಜಾಗ ಐತೆ, ಕೋಗಿನಂತ ಹೋಗಿ ಕೂತ್ಕೊಳ್ಳಿ.
ಇದೊಂದು ಇದೊಂದು ಇಟ್ಕೊಳ್ರಿ, ಇದೊಂದು
ಅಲ್ಲಿ ಆಚೆ ಕಡೆ ಹೋಗಿ ಕೂಗಿ, ಆಮೇಲೆ
ಅಂಬೇಡ್ಕರ್ ಜಿಂದಾಬಾದ್,
ಮರ್ಯಾದೆ ಕೊಟ್ಟು ಮಾತಾಡಕ್ ಹೇಳ್ರಿ,
ಸದನ ಮುಗಿದ ಮೇಲೆ ಹೋಗಿ ಕೂಗಿ, ಯಾರು ಬೇಡ ಅಂತಾರೆ.
ಅಂಬೇಡ್ಕರ್ ಜಿಂದಾಬಾದ್.
ಮರ್ಯಾದೆ ಕೊಟ್ಟು.
ಅಧ್ಯಕ್ಷ ಅಧ್ಯಕ್ಷ ಅವರು ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ
ಅವ್ರ ಅನ್ಪಾರ್ಲಿಮೆಂಟ್ರಿ ಮಾಡ್ಬಾರ್ದು.
ರಾಷ್ಟ್ರಪತಿ ಆಗಿದ್ರಲ್ಲ.
ನೋಡಿ, ಇಲ್ಲಿ ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ,
ಹಾ,
ಇದೆಲ್ಲ ಏನು ವಿಡಿಯೋ, ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ಕೊತಾವ್ರು ಏನಿದು?
ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ. ಅವ್ರನ್ನ
ಯಾರು
ಯಾವ್ದೋ ಕಾನ್ಫರೆನ್ಸ್
ಮೊದಲು ಆ ಮೊಬೈಲ್
ಜಿಂದಾಬಾದ್ ಜಿಂದಾಬಾದ್.
ಯಾರು ಮೊಬೈಲ್ ತಂದವ್ರ ಯಾರು ಒಳಗೆ?
ಆ ಮೊಬೈಲ್ ಸೀಸ್ ಮಾಡ್ತೆ, ಮೊಬೈಲ್ ಸೀಸ್ ಮಾಡ್ತೆ ಅಧ್ಯಕ್ಷ.
ಯಾರು ವಿಡಿಯೋ ಮಾಡ್ತಾ ಇರೋರು ಮೊಬೈಲ್ ಅಲ್ಲಿ?
ಮಾರ್ಷಲ್ ಬಿಟ್ಟು ಮೊಬೈಲ್ ಸೀಸ್
ಮಾನ್ಯ ಅಧ್ಯಕ್ಷ
ಕಾನೂನು ಕ್ರಮ ಆಗುತ್ತೆ, ಹುಷಾರ್.
ಮಾಡ್ತೆ.
ಅಧ್ಯಕ್ಷ ಅಧ್ಯಕ್ಷರೇ
ಮೊಬೈಲ್ ಸೀಸ್ ಮಾಡಕ್ ಹೇಳ್ರಿ ಫಸ್ಟ್,
ಸಂಸದೀಯ ನಡೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಇಲ್ಲಿ ಅಸಂಸದೀಯವಾಗಿ
ಕಾನೂನು ಕ್ರಮ ಜರುಗಿಸ್ಬೇಕಾಗತ್ತೆ ವಿಡಿಯೋ ಮಾಡಿದ್ರೆ ಮೊಬೈಲ್ ಅಲ್ಲಿ.
ಮಾನ್ಯ ಅಧ್ಯಕ್ಷರೇ,
ನಡವಳಿಕೆ ಮಾಡ್ತಾ ಇರ್ತಕ್ಕಂಥದ್ದು ಇದು ಅಕ್ಷಮ್ಯ.
ಅದ್ಯಾರೇ ಆಗಿದ್ರು ಮೊಬೈಲ್ ಅಲ್ಲಿ ಏನಾದ್ರು ವಿಡಿಯೋ ಮಾಡಿದ್ದು ದಾಖಲಾತಿ ಸಿಕ್ಕಿರೆ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕಾಗತ್ತೆ.
ಈ ಸದನಕ್ಕೆ ಅಗೌರವ ಅದು. ದಯಮಾಡಿ ಮಾರ್ಷಲ್ಗಳನ್ನ ಬಿಟ್ಟು ಆ ಮೊಬೈಲ್ ಸೀಸ್ ಮಾಡ್ತೆ.
ಇದೇ ಸದನದಲ್ಲಿ ಮೂರ್ ಜನ ಮಂತ್ರಿಗಳ ರಾಜೀನಾಮೆ ಕೊಟ್ಟಿದ್ದಾರೆ ಗೊತ್ತಾ?
ಜಿಂದಾಬಾದ್, ಜಿಂದಾಬಾದ್.
ಅಧ್ಯಕ್ಷ, ಮೊಬೈಲ್ ಸೀಜ್ ಮಾಡ್ತೀವಿ ಮೊದಲು.
ಮೂರ್ ಜನ ಮಂತ್ರಿಗಳ ರಾಜೀನಾಮೆ ಕೊಟ್ಟಿದ್ದಾರೆ.
ಅಧ್ಯಕ್ಷ, ಅಧ್ಯಕ್ಷ, ಆ ಮೊಬೈಲ್ ಸೀಜ್ ಮಾಡ್ತೀವಿ
ಈ ತರ ಎಲ್ಲ ಅಸಭ್ಯವಾಗಿ ವರ್ತನೆ ಮಾಡಬಾರ್ದು.
ಒಂದು ನಿಮಿಷ, ಒಂದ್ ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷರೇ.
ಮೊದಲು. ಅಧ್ಯಕ್ಷರೇ.
ಅಸಭ್ಯವಾಗಿ ವರ್ತನೆ.